ಅಂತಿಮ ಘಟ್ಟ ಇಷ್ಟೇ ಇರೋದು ಕಾಯಿನ್ಸು. ನೋಡಿ ನೋಡಿ ನೋಡಿ, ಈಗ ಮಕ್ಕಳ ಗಾಬರಿ ನೋಡಿ.
ತಡಿ ತಡಿ, ಗೊತ್ತು.
ನೋಡಿ ನೋಡಿ.
ಏನ್ ಗೊತ್ತಾ? ಎರಡು ಬೀಳ್ತೀವಿ ನೋಡಿ.
ಇಲ್ಲಿಂದ ಒಳಗೆ ಹೋಗೋದೇ.
ಈಗ ನಾ ಹಾಕದ್ ನಂಗೆ ಗೊತ್ತಿಲ್ಲ. ಕೊಡು.
ಈಗ ಯಾರ್ಯಾರಿರೋದು? ಅದಿತಿ, ಲಿಖಿತನ. ನೋಡಿ ನೋಡಿ ನೋಡಿ, ಮತ್ತೆ ಈಗ ಹೊಡೆದ್ರು, ಮತ್ತೆ ವಾಪಸ್ ಬಂತ.
ಒಂದ್ ಒಳಗೆ.
ಇನ್ ಒಂದ್ ಒಳಗಿಡ.
ಎಷ್ಟು?
ಹಾ. ನಾನ್ ಒಂದ್ಸತಿ ಹಾಕ್ತಿ, ನಂಗ್ ಒಂದ್ಸತಿ.
ಹಾಕು ಹಾಕು.
ನೋಡಿ.
ನಂಗ್ ಒಂದ್ಸತಿ ಹಾಕ್ತಿ.
ಏನ್ ತಗೋತೀನಿ ಸುಮ್ಮನೆ.
ನೋಡಿ ಪಗಡೆ ಆಟ.
ಎರಡು.
ಎರಡು ರೆಡಿ ತೆಗಿತಬೇಕಲ್ಲ.
ಈಗ ಮತ್ತ ಎರಡು. ಹೆಂಗೆ?
ಅತ್ತೆ, ನಾನ್ ಗೆಲ್ತಿದ್ದೆ ಅತ್ತೆ, ಎಲ್ಲ ಸೇರೋಡು.
ಮೋಸ ಮಾಡ್ಬಿಟ್ರು ಆತೆ.
ನೋಡಿ, ಆಯ್ತು, ಮುಗ್ದೋಯ್ತು ಅಲ್ವಾ? ನೋಡಿ ನೋಡಿ, ಇದು ಕಾಯಿನ್ಸ್ ಅಂತೀವಿ. ಈಗ ಪೇಸ್ಟ್ ಮುಟ್ಲನೆ ಈ ರೀತಿಯಾಗಿ ಕಾಯಿನ್ ತರ ಮಾಡ್ಕೊಂಡಿದ್ದು ಅಲ್ವಾ?
ದಿನೇಶ್ ಆಚಾರ ಕಾಯಿ ಮಾಡ್ಕೊಡ್ತಾ, ಎಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ.
ಇದು ದಾಳ ಅಂತೀವಿ ನೋಡಿ, ದಾಳ. ಇದಕ್ ನಾಲ್ಕು.
ಎಲ್ಲಿ ಇಷ್ಟ?
ಇದು ಮೂರು. ಇದು ನೋಡಿ, ಇದಕ್ಕೆ ಬಾರ ಅನ್ನೋದು. ಅಂದ್ರೆ 12 ಮನೆ ನಡೆಸ್ಬೇಕು ಇದಕ್ಕೆ. ಇದು ಎರಡು. ಇದನ್ನ ಹೀಗೆ ಹಾಕಿದ್ರೆ ಇದಕ್ಕೆ ಪಗಡೆ ಆಟದ ದಾಳ ಹಿಂಗ್ ಬೆಳ್ಸೋದು ಅಂತ ಹೇಳೋದು. ನೋಡಿ, ಇದು ಮನೆಗಳು. ಈ ಮನೆ ಎಲ್ಲ ಅಂದ್ರೆ ಸ್ಟಾಪ್ ಅಂತ, ಸ್ಟಾಪ್ ಆಗಂತದ್ ಮನೆಗಳು. ಇಲ್ಲಿಂದ ಸ್ಟಾರ್ಟ್, ಒಬ್ಬೊಬ್ರು ಮನೆ ಅಂತ ಇದು. ಮೇಯ್ನ್ ಆಗಿ ಪ್ರತಿಯೊಬ್ಬರದ್ದು ಮನೆ ಅಂತ ಇದು. ಇದು ಇಲ್ಲಿಂದ ಸ್ಟಾರ್ಟ್ ಆಗತ್ತೆ. ಇಲ್ಲಿ ಇದೆಲ್ಲ ಪ್ರತಿಯೊಂದು ಈ ತರ 8 ಮಾರ್ಕ್ ಇರೋದಷ್ಟು ಅಂದ್ರೆ ಸ್ಟಾಪ್, ಬಸ್ ಸ್ಟ್ಯಾಂಡ್ ತರ ಆ ಥರ. ಇದು ಮಾತ್ರ ಫುಲ್ ಅಂತಿಮ ಘಟ್ಟದ್ದು. ಇದೆಲ್ಲ ಫುಲ್ ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಹೋಗಿ ಹೋಗಿ ಹೀಗೆ ಹೋಗಿ ಇಲ್ಲಿವರೆಗೆ ಬಂದ್ಮೇಲೆ ಇಲ್ಲಿ ನಾವು ಜೂಗ ಅಂದ್ರೆ ಜೋಡಿ ಜೋಡಿ ಪಾಸ್. ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಹೋಗಿ ಇಲ್ಲಿ ನಾವು ಮತ್ತೆ ವಾಪಸ್ ಒಳಗೆ ಹೋಗ್ಬೇಕು. ಇಲ್ಲಿಂದ ಒಳಗೆ ಮುಗಿಸಿ ಕೊನೆಗೆ ಇಲ್ಲೇ ನೆಕ್ಸ್ಟ್ ಲಾಸ್ಟ್ ಅಂತಿಮದ್ದು. ನೋಡಿದ್ರಿ ಅಲ್ವಾ ಪಗಡೆ ಆಟ?
ನಾನು ಇನ್ನೊಂದ್ಸತಿ ಆಡಿದ್ರೆ ನಾನು ಗೆಲ್ತೀನಿ.
ಫೋಟೋ ಹೊಡಿ. ಆರಿ, ಹಾಲು ಕುಡಿ ಬಾ.